Friends, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಉದ್ಯೋಗ ಮಾಹಿತಿಯನ್ನು ಮೊದಲಿಗೆ ಪಡೆಯಲು. Hi friends, welcome to Knowledge for You Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನ್ಯಾಷನಲ್ ಟೆಕ್ನಿಕಲ್ ರಿಸರ್ಚ್ ಆರ್ಗನೈಸೇಷನಲ್ಲಿ ಖಾಲಿ ಇರುವ ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಯಾರ್ಯಾರು B S C, diploma, B E complete ಮಾಡಿದ್ದೀರಾ ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ. ಎಷ್ಟು ಹುದ್ದೆಗಳು ಬಂದಿದೆ, ಏನು ಸ್ಯಾಲ್ರಿ, ಯಾವ್ಯಾವ ಬ್ರಾಂಚ್ ಎಲಿಜಿಬಲ್ ಇದ್ದೀರಾ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರ ಹತ್ರ ಒಂದು ರಿಕ್ವೆಸ್ಟು, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ. ನಿಮಗೆ ಹೊಸ ಹೊಸ ಸೆಂಟ್ರಲ್ ಗೌರ್ಮೆಂಟ್ ಜಾಬು ಮತ್ತು ಸ್ಟೇಟ್ ಗೌರ್ಮೆಂಟ್ ಜಾಬು ಮೊದಲಿಗೆ Notification ತರ್ತೀನಿ. ಲೈಕ್ ಮಾಡಿ ಫ್ರೆಂಡ್ಸ್. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನ್ಯಾಷನಲ್ ಟೆಕ್ನಿಕಲ್ ರಿಸ್ ರಿಸರ್ಚ್ ಆರ್ಗನೈಸೇಷನು, ಇದೊಂದು ಆರ್ಗನೈಸೇಷನು, ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಕೆಳಗಡೆ ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬು. ಫ್ರೆಂಡ್ಸ್, ಮೊದಲಿಗೆ ಸ್ಟಾರ್ಟಿಂಗ್ ಡೇಟ್ ಬಂದು ಆನ್ಲೈನ್ ರಿಜಿಸ್ಟ್ರೇಷನ್ಗೆ ಹದಿನೈದು ಮಾರ್ಚ್ ಎರಡು ಸಾವಿರ ಹತ್ತೊಂಬತ್ತು. ಅದಾದಮೇಲೆ ಲಾಸ್ಟ್ ಡೇಟ್ ಬಂದು ಆನ್ಲೈನ್ ಅಪ್ಲಿಕೇಶನ್ಗೆ ನಾಲ್ಕು ಏಪ್ರಿಲ್ ಎರಡು ಸಾವಿರ ಹತ್ತೊಂಬತ್ತು ಲಾಸ್ಟ್ ಡೇಟ್ ಆಗುತ್ತೆ. ಅಪ್ಲಿಕೇಶನ್ ಫೀಸು ಫ್ರೀ ಇದೆ ಫ್ರೆಂಡ್ಸ್, ಎಲ್ರಿಗೂ ಅಪ್ಲಿಕೇಶನ್ ಫೀಸು ಫ್ರೀ ಇಟ್ಟಿದ್ದಾರೆ. ಅದಾದಮೇಲೆ ಹುದ್ದೆ ಹೆಸರು ಬಂದು ಟೆಕ್ನಿಕಲ್ ಅಸಿಸ್ಟೆಂಟು, ಇದು ಬಂದು ಗ್ರೂಪ್ ಬಿ ನಾನ್ ಗೆಜೆಟೆಡಲ್ಲಿ ಬರುತ್ತೆ. ಅದಾದಮೇಲೆ ಸ್ಯಾಲ್ರಿ ಅಲವೆನ್ಸಸ್ಸು ಏನಿರುತ್ತೆ ಅಂದರೆ pay scale level six pay matrix ಇರುತ್ತೆ. ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿಂದ ಒಂದು ಲಕ್ಷ ಹನ್ನೆರಡು ಸಾವಿರ ನಾನ್ನೂರು ರೂಪಾಯಿವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಜೂನಿಯರ್ ಇಂಜಿನಿಯರ್ ಲೆವೆಲ್ ಇದೆ. ಅದಾದಮೇಲೆ ಅದ್ರ ಜೊತೆಗೆ ನಿಮಗೆ T A D A allowances ಎಲ್ಲ ಸಿಗುತ್ತೆ, ಇಲ್ಲಿ ಕೊಟ್ಟಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ದು. ಅದಾದಮೇಲೆ ಫ್ರೆಂಡ್ಸ್, ಹುದ್ದೆಗಳ ವಿವರ ಯಾವ್ಯಾವ ಬ್ರ್ಯಾಂಚ್ಗೆ ಎಲಿಜಿಬಲ್ ಇದ್ದೀರಾ ಅಂದರೆ ಎಲೆಕ್ಟ್ರಾನಿಕ್ಸ್ ಬ್ರ್ಯಾಂಚು, ಇದರಲ್ಲಿ ಒಟ್ಟು ಹುದ್ದೆಗಳು ಬಂದು ಐವತ್ತೆರಡು, ಜನರಲಲ್ಲಿ ಇಪ್ಪತ್ತು ಹುದ್ದೆಗಳೈತೆ. S C S T O B C ಇದ್ರೂ ಸಹ ಅಪ್ಲೈ ಮಾಡಬಹುದು. ಐವತ್ತೆರಡು ಒಟ್ಟು ಹುದ್ದೆಗಳು. ಅದಾದಮೇಲೆ ಕಂಪ್ಯೂಟರ್ ಸೈನ್ಸು ಸಿ ಎಸ್ ಅವ್ರಿಗೆ ಜನರಲ್ ಬಂದು ಇಪ್ಪತ್ತೆಂಟು ಹುದ್ದೆಗಳು ಮತ್ತು ಟೋಟಲ್ ಬಂದು ಎಪ್ಪತ್ತೈದು ಹುದ್ದೆಗಳು. ಅದಾದಮೇಲೆ ಗ್ರ್ಯಾಂಡ್ ಟೋಟಲ್ ಒಟ್ಟು ಹುದ್ದೆಗಳು ಬಂದು ನೂರ ಇಪ್ಪತ್ತೇಳು ಹುದ್ದೆಗಳು. ಎಲೆಕ್ಟ್ರಾನಿಕ್ಸ್ ರಿಲೇಟೆಡ್ ಇರೋ ಬ್ರಾಂಚಸ್ ಎಲ್ಲರೂ ಅಪ್ಲೈ ಮಾಡಬಹುದು. ಹಾಗೆ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಇರೋ ಬ್ರಾಂಚಸ್ಸು ಸಹ ಅಪ್ಲೈ ಮಾಡ್ಬೋದು. ಹೇಳ್ತೀನಿ ಡೀಟೇಲ್ ಆಗಿ. Educational qualification friends, educational qualification ಬಂದು ಎಲೆಕ್ಟ್ರಾನಿಕ್ಸ್ಗೆ ಎಸೆನ್ಷಿಯಲ್ ಎಜುಕೇಷನಲ್ ಕ್ವಾಲಿಫಿಕೇಷನ್ ಬಂದು bachelor degree in sci science with mathematics or physics as one of the subject ಅಂತ ಹೇಳಿದ್ದಾರೆ. ಬಿ ಎಸ್ ಸಿಯಲ್ಲಿ ನೀವು ಮ್ಯಾಥಮೆಟಿಕ್ಸ್ ಅಥವಾ ಫಿಸಿಕ್ಸ್ ಒಂದು ಸಬ್ಜೆಕ್ಟ್ ಇದ್ದರೆ ನೀವು ಅಪ್ಲೈ ಮಾಡಬಹುದು. ಅಥವಾ ಮೂರು ವರ್ಷ ನೀವು ಡಿಪ್ಲೊಮಾ ಮಾಡಿದರೆ electronics, electronics and communication, electronics and telecommunication ಮಾಡಿದ್ರೂ ಸಹ ಈ ಎಲೆಕ್ಟ್ರಾನಿಕ್ಸ್ ಬ್ರ್ಯಾಂಚ್ಗೆ ಅಪ್ಲೈ ಮಾಡಬಹುದು.
ಅದಾದಮೇಲೆ ಕಂಪ್ಯೂಟರ್ ಸೈನ್ಸ್ ಅವರು bachelor degree in science with mathematics or physics one of the subject ಇದ್ದರೆ, ಬಿ ಎಸ್ ಸಿಯಲ್ಲಿ ಮ್ಯಾಥಮೆಟಿಕ್ಸ್ ಅಥವಾ ಫಿಸಿಕ್ಸ್ ಒಂದು ಸಬ್ಜೆಕ್ಟ್ ಇದ್ದರೆ ಅವರು ಅಪ್ಲೈ ಮಾಡಬಹುದು ಕಂಪ್ಯೂಟರ್ ಸೈನ್ಸ್ಗೆ. ಅಥವಾ bachelor degree in computer application ಅಂದರೆ ಬಿ ಇನ್ ಕಂಪ್ಯೂ ಕಂಪ್ಯೂಟರ್ ಅಪ್ಲಿಕೇಶನ್ ಮಾಡಿದ್ರು ಸಹ ಕಂಪ್ಯೂಟರ್ ಸೈನ್ಸ್ಗೆ ಅಪ್ಲೈ ಮಾಡಬಹುದು. ಅಥವಾ ಮೂರು ವರ್ಷ ನೀವು ಕಂಪ್ಯೂಟರ್ ಸಿ ಎಸ್ ಮಾಡಿದರೆ ಸಹ, ಅಥವಾ ಕಂಪ್ಯೂಟರ್ ಟೆಕ್ನಾಲಜಿ ಅಥವಾ computer science and information technology ಅಥವಾ ಇನ್ಫಾರ್ಮೇಷನ್ ಟೆಕ್ನಾಲಜಿ ಸಹ ಮಾಡಿದರೂ ನೀವು ಈ ಹುದ್ದೆಗೆ ಅಪ್ಲೈ ಮಾಡಬಹುದು ಕಂಪ್ಯೂಟರ್ ಸೈನ್ಸ್ ಬ್ರ್ಯಾಂಚ್ಗೆ. ಅದಾದಮೇಲೆ ಏಜ್ ಲಿಮಿಟ್ ಹೇಳಿದ್ದಾರೆ, ಮ್ಯಾಕ್ಸಿಮಮ್ ಬಂದು ಮೂವತ್ತು ವರ್ಷ ಒಳಗಡೆ ಇದ್ದರೆ ನೀವು ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ಅದಾದಮೇಲೆ ಇಂಪಾರ್ಟೆಂಟ್ ಡೇಟ್ಸ್ ಹೇಳಿದ್ದಾರೆ. ಸ್ಟಾರ್ಟಿಂಗ್ ಡೇಟು ಮಾರ್ಚ್ ಫಿಫ್ಟೀನು ಮತ್ತು ಲಾಸ್ಟ್ ಡೇಟ್ ಬಂದು ಏಪ್ರಿಲ್ ನಾಲ್ಕು. ಅದಾದಮೇಲೆ ನಿಮಗೆ ಟಿಯರ್ ಒನ್ ಎಕ್ಸಾಮಿನೇಷನ್, ನಿಮ್ಗೆ ಎಕ್ಸಾಮ್ ಯಾವಾಗಿರುತ್ತೆ ಅಂದರೆ ಏಪ್ರಿಲ್ ಟ್ವೆಂಟಿ ಏಯ್ಟ್ ಎರಡು ಸಾವಿರ ಹತ್ತೊಂಬತ್ತು ಭಾನುವಾರ ನಿಮಗೆ ಎಕ್ಸಾಮ್ ಇರುತ್ತೆ ಟಿಯರ್ ಒನ್ನು. ಟಿಯರ್ ಟೂನು ಸಹ ಹೇಳಿದ್ದಾರೆ, ಏನಾದರೂ ರಿಕ್ವೈರ್ಡ್ ಇದ್ದರೆ ಟಿಯರ್ ಟೂನು ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಪ್ರೆಸೆಂಟ್ಲಿ Notification ಟಿಯರ್ ಒಂದು ಹೇಳಿದ್ದಾರೆ. ಟಿಯರ್ ಒಂದು ಸಿಲೆಬಸ್ ಎಲ್ಲ ಹೇಳಿದ್ದಾರೆ, ಏನೇನು ಓದಬೇಕು, ಇದ್ರ ಬೇಸಸ್ ಮೇಲೆ ನಿಮಗೆ ಸೆಲೆಕ್ಷನ್ ಮಾಡ್ತಾರೆ. ಓನ್ಲಿ ಟಿಯರ್ ಒನ್ ಒಂದು ಎಕ್ಸಾಮ್ ಇರುತ್ತೆ. ನೋಡ್ಕೊಳ್ಳಿ, ಸಿಲೆಬಸ್ ಎಲ್ಲ ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ಸ್ ಅವ್ರಿಗೆ ಏನಿರ್ ಓದಬೇಕಂದ್ರೆ general science, current affairs, quantitative aptitude, reasoning and ನಿಮ್ಮ ರಿಲೇಟೆಡು ಬ್ರ್ಯಾಂಚ್ದು ಕ್ವಶನ್ಸ್ ಬರುತ್ತೆ. ಎಷ್ಟು ಕ್ವಶನ್ಸ್ ಬರುತ್ತೆ ಅಂದರೆ ನೂರು ಕ್ವಶನ್ಸ್ ಬರುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸು ನಾನ್ನೂರು ಇರುತ್ತೆ. ಒಂದು ಕ್ವಶನ್ ಬಂದು ನಾಲ್ಕು ಮಾರ್ಕ್ಸ್ ಇರುತ್ತೆ, ಎರಡು ಗಂಟೆ ಟೈಮ್ ಇರುತ್ತೆ. ಹಾಗೆ ಕಂಪ್ಯೂಟರ್ ಸೈನ್ಸ್ಗೂ ಸಹ ನೂರು ಕ್ವಶನ್ಸ್ ಇರುತ್ತೆ, ಅವ್ರ ರಿಲೇಟೆಡ್ ಬ್ರಾಂಚಸ್ ಕ್ವಶನ್ಸ್ ಬರುತ್ತೆ, ಟೂ ಅವರ್ಸ್ ಇರುತ್ತೆ. ಅಪ್ಲಿಕೇಶನ್ ಫೀಸ್ ಏನಿಟ್ಟಿಲ್ಲ, ಜಸ್ಟ್ ಹೋಗಿ ನೀವು ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು, ಅಪ್ಲೈ ಮಾಡಬೇಕು ಅಷ್ಟೇ. ಅದ್ರ ಜೊತೆಗೆ ನೆಗೆಟಿವ್ ಮಾರ್ಕಿಂಗು ಸಹ ಇರುತ್ತೆ ಅಂತ ಹೇಳಿದ್ದಾರೆ Notification. ಫ್ರೆಂಡ್ಸ್, ನಿಮಗೆ ಎಕ್ಸಾಮಿನೇಷನ್ ಸೆಂಟರ್ ಬಂದು ನಿಮಗೆ ಬೆಂಗಳೂರು ಸಿಗುತ್ತೆ Karnataka ದಲ್ಲಿ. ಹಾಗೆ ಹದಿನಾಲ್ಕು ಸಿಟಿಗಳು ಕೊಟ್ಟಿದ್ದಾರೆ, ನೀವು ಬೇರೆ ಕಡೆ ಹೋಗು ಸಹ ಬರೀಬಹುದು. Karnataka ದಲ್ಲಿ ಬರೀಬೇಕಂದ್ರೆ ನೀವು ಬೆಂಗಳೂರು ಸೆಲೆಕ್ಟ್ ಮಾಡಬಹುದು. ಅದಾದಮೇಲೆ ನೀವು ಫೋಟೋ ಮತ್ತು ಸಿಗ್ನೇಚರ್ನ ಸ್ಕ್ಯಾನ್ ಮಾಡಿಕೊಂಡು ಆನ್ಲೈನಲ್ಲಿ ಅಪ್ಲೈ ಮಾಡಿ. ಫ್ರೆಂಡ್ಸ್, Notification ಮತ್ತು ಅಪ್ಲೈ ಮಾಡೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆನ್ಲೈನ್ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ, ನಾನು ನೋಡಿದ್ದೀನಿ ವೆಬ್ಸೈಟ್ಗೆ ಹೋಗಿ. ಫ್ರೆಂಡ್ಸ್, ಹೋಗಿ ಅಪ್ಲೈ ಮಾಡಿ ಯಾರು ಇಂಟ್ರೆಸ್ಟ್ ಇದ್ದೀರಾ. ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. Thank you friends.